ಕಳೆದ 2 ದಿನಗಳಿಂದ ಈ ಭಾಗದಲ್ಲಿ ಮಳೆಯ ಆರ್ಭಟ ನಿಂತಿದ್ದು, ಅಳಿದುಳಿದ ಭತ್ತದ ಕಟಾವು ರೈತರು ಮತ್ತೆ ಶುರು ಮಾಡಿದ್ದಾರೆ. ಈಗಾಗಲೇ ಕಟಾವು ಪ್ರಾರಂಭವಾಗಿ ತಿಂಗಳು ಕಳೆದರೂ ಮಳೆಯ ಕಾರಣ ಕಟಾವು ಪೂರ್ಣಗೊಳ್ಳದೆ ಹಲವು ಕಡೆ ಸಂಪೂರ್ಣ ಬೆಳೆ ಹಾನಿಯಾಗಿತ್ತು. ಇದೀಗ ರೈತರು ಮತ್ತೆ ಚಟುವಟಿಕೆ ನಿರತರಾಗಿದ್ದಾರೆ. ಗೋಕರ್ಣ ಹೋಬಳಿ ವ್ಯಾಪ್ತಿಯ ಒಟ್ಟು 830 ಹೆಕ್ಟೇರ್ ಕ್ಷೇತ್ರದಲ್ಲಿ ಭತ್ತದ ಬೆಳೆ ಬೆಳೆದಿದ್ದು, ಇಲ್ಲಿಯ ಹಾನಿಯ ಅಂದಾಜನ್ನ ಕಂದಾಯ, ಕೃಷಿ ಇಲಾಖೆ ಅಧಿಕಾರಿಗಳು ಈಗಾಗಲೇ ಸರ್ವೆ ಕಾರ್ಯ ಪೂರ್ಣಗೊಳಿಸಿ ತಹಶೀಲ್ದಾರರಿಗೆ ಹಾನಿಯ ವರದಿ ನೀಡಿದ್ದಾರೆ. ಆದರೆ ಸರ್ಕಾರದಿಂದ ಪರಿಹಾರ ಯಾವಾಗ ಬರುತ್ತದೆಯೋ ಎಂದು ರೈತರು ಕಾಯುತ್ತಿದ್ರೆ, ಈಗಾಗಲೇ ಉಳಿದ ಅಗತ್ಯ ಸಾಮಗ್ರಿಗಳ ದರ ಗಗನಕ್ಕೇರಿದ್ದು, ಇದರ ಜೊತೆ ಅನ್ನದಾತನ ಸಂಕಷ್ಟದಿಂದ ಊಟದ ಅಕ್ಕಿಗೂ ಕೊರತೆ ಉಂಟಾಗುವ ಆತಂಕ ಎದುರಾಗಿದೆ. ಈಗಾಗಲೇ ಕೊರೋನಾ ಕಂಟಕದಿಂದ ಕಳೆದ 2 ವರ್ಷಗಳಿಂದ ಜನಸಾಮಾನ್ಯರ ಬದುಕು ದುಸ್ತರವಾಗಿದ್ದು, ಗಾಯದ ಮೇಲೆ ಬರೆ ಎಳೆದಂತೆ ಎಂಬಂತಾಗಿದೆ. ನಾಡುಮಾಸ್ಕೇರಿ, ಹನೆಹಳ್ಳಿ, ಗೋಕರ್ಣ, ತೊರ್ಕೆ, ಹಿರೇಗುತ್ತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಒಟ್ಟು 25 ಹೆಕ್ಟೇರ್ ಭತ್ತ ಹಾನಿಯಾದ ಬಗ್ಗೆ ವರದಿ ನೀಡಿದ್ದು, ಒಟ್ಟು 90 ರೈತರನ್ನ ಗುರುತಿಸಲಾಗಿದೆ. ಅಲ್ಲದೆ ಇನ್ನು ಹಲವು ರೈತರು ಕಟಾವು ಮಾಡಿ ಹೊಲದಲ್ಲೇ ಇಟ್ಟಿದ್ದ ಭತ್ತದ ಬೆಳೆ ಹಾನಿಯಾಗಿದ್ದು, ಈ ರೈತರ ಮಾಹಿತಿಯನ್ನ ಅಧಿಕಾರಿಗಳು ಪಡೆಯುತ್ತಿದ್ದಾರೆ. ಬಾವಿಕೊಡ್ಲ, ನಾಡುಮಾಸ್ಕೇರಿ, ತದಡಿ ಭಾಗದಲ್ಲಿ ಅತಿ ಹೆಚ್ಚು ಹಾನಿಯಾಗಿದೆ. ಬೆಳೆಹಾನಿ ಪ್ರದೇಶಕ್ಕೆ ಭೇಟಿ ನೀಡಿ ಕೇವಲ ಮಾಹಿತಿ ಪಡೆದು ಬರೆದುಕೊಂಡು ಬರುವ ಬದಲು ಆಧುನಿಕ ತಂತ್ರಜ್ಞಾನ ಬಳಕೆಯಾಗುತ್ತಿದ್ದು, ಇದರಿಂದ ನೈಜ ಚಿತ್ರಣ ದೊರೆಯುತ್ತಿದೆ. ಆಯಾ ಪ್ರದೇಶಕ್ಕೆ ತೆರಳಿದಾಗ ಸ್ಥಳ ಗುರುತಿಸುವ ಜಿಪಿಎಸ್ ಆಧಾರಿತ ಸರ್ವೆ ಮಾಡಿದ್ದು, ಆಯಾ ಕೃಷಿ ಜಮೀನಿನ ಸರ್ವೆ ನಂಬರ್ನ ಗುರುತಾಗಿ ಅವರ ಹೆಸರು ಸಿಗುತ್ತವೆ. ಫೋಟೋ ಸಹಿತ ನಿಖರ ಮಾಹಿತಿ ಲಭ್ಯವಾಗ್ತಿದೆ. Karavali Munjavu digital news, Vinayak Shastri, Gokarna. ಗೋಕರ್ಣದ ಭದ್ರಕಾಳಿ ಮಂದಿರದಲ್ಲಿ ಜರುಗಿದ ಕಾರ್ತಿಕ ದೀಪೋತ್ಸವದಲ್ಲಿ ವಿವಿಧ ದೈವಿಕ ಕಾರ್ಯಕ್ರಮಗಳು ನೆರವೇರಿತು. ಈ ಭಾಗದ ಭಕ್ತರು ಅಧಿಕ ಸಂಖ್ಯೆಯಲ್ಲಿ ಆಗಮಿಸಿ ದೇವಿಯ ಪೂಜೆ ದರ್ಶನ ಮಾಡಿದರು.
ಭದ್ರಕಾಳಿ ಮಂದಿರದ ಉತ್ಸವ ಗಂಜಿಗದ್ದೆ ಮಾರ್ಗವಾಗಿ ಕೋಟಿತೀರ್ಥ ನಾಗಬೀದಿ ಮೂಲಕ ಮಹಾಬಲೇಶ್ವರ ದೇವಾಲಯಕ್ಕೆ ತಲುಪಿ ಅಲ್ಲಿಂದ ರಥಬೀದಿ ಮಾರ್ಗವಾಗಿ ದೇವಾಲಯಕ್ಕೆ ಹಿಂತಿರುಗಿತು. ನಂತರ ದೇವಿಗೆ ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ ನಡೆಯಿತು. ಉತ್ಸವ ಬರುವ ಮಾರ್ಗದುದ್ದಕ್ಕೂ ಮನೆ ಮುಂದೆ ರಂಗೋಲಿ, ತಳಿರು ತೋರಣಗಳಿಂದ ಶೃಂಗರಿಸಿ ಉತ್ಸವಕ್ಕೆ ಆರತಿ ನೀಡಿ ಭಕ್ತರು ಪುನೀತರಾದರು. ದೇವಾಲಯವನ್ನ ಹಣತೆ ದೀಪದಿಂದ ಬೆಳಗುವ ಜೊತೆಗೆ ವಿಶೇಷ ವಿದ್ಯುತ್ ದೀಪಾಲಂಕಾರ, ದೇವಿ ವಿಶೇಷ ಹೂವಿನ ಅಲಂಕಾರದಿಂದ ಕಂಗೊಳಿಸಿತು. ಇಲ್ಲಿ ಆಡುಕಟ್ಟೆ ಶಾಲೆಯ ಬಳಿ ವಿಶಿಷ್ಟ ತೋರಣ ನಿರ್ಮಿಸಿ ಅದಕ್ಕೆ ಅಡಿಕೆ ಕೊನೆ, ಹೂಗಳ ಶೃಂಗಾರ ಎಲ್ಲರನ್ನ ಆಕರ್ಷಿಸಿತು. ಇದರ ಜೊತೆಗೆ ಹಾಲಕ್ಕಿ ಒಕ್ಕಲಿಗ ಸಮುದಾಯದ ಜಾನಪದೀಯ ಗುಮಟೆ ಪಾಂಗ್ ಮನರಂಜಿಸಿತು. ಕೋವಿಡ್ ಕಾರಣ ಕಳೆದ 2 ವರ್ಷಗಳಿಂದ ಸಾಂಕೇತಿಕವಾಗಿ ನಡೆದಿದ್ದ ವಾರ್ಷಿಕ ಕಾರ್ತಿಕ ದೀಪೋತ್ಸವ ಈ ವರ್ಷ ಪಟಾಕಿಯ ಅಬ್ಬರ, ವಾದ್ಯಘೋಷ, ತಳಿರು ತೋರಣ ಉತ್ಸವಕ್ಕೆ ಮೆರುಗು ನೀಡಿದ್ರೆ ಜಾನಪದೀಯ ಗುಮಟೆ ಪಾಂಗ್ ಉತ್ಸವಕ್ಕೆ ಸೊಬಗು ತಂದಿತ್ತು. ಯಾವುದೇ ಆಮಿಷಗಳ ಉದ್ದೇಶ ಹೊತ್ತು ಚುನಾವಣೆ ಎದುರಿಸದೆ ಕೇವಲ ಪಕ್ಷನಿಷ್ಠೆ ಮತ್ತು ಸಂಘಟನಾ ಬಲದ ಮೇಲೆ ಗೆಲುವು ಸಾಧಿಸುವ ವಿಶ್ವಾಸವಿದೆ ಎಂದು ವಿಧಾನ ಪರಿಷತ್ ಚುನಾವಣೆ ಅಭ್ಯರ್ಥಿ ಗಣಪತಿ ಉಳ್ವೇಕರ್ ಹೇಳಿದರು. ಭಾನುವಾರ ಕುಮಟಾ ಪಟ್ಟಣದ ಬಿಜೆಪಿ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಪಕ್ಷದ ನಿಷ್ಠೆ ಹಾಗೂ ಸಂಘಟನಾ ಶಕ್ತಿಯನ್ನ ಗಮನಿಸಿದ ಮುಖಂಡರು ಹಾಗೂ ನಮ್ಮ ಕಾರ್ಯಕರ್ತರು ನನ್ನನ್ನ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದಾರೆ. ಕೇಂದ್ರ ಹಾಗೂ ರಾಜ್ಯದ ಬಿಜೆಪಿ ನೇತೃತ್ವದ ಸರ್ಕಾರಗಳು ಉತ್ತಮ ಅಭಿವೃದ್ಧಿ ಕಾರ್ಯ ಮಾಡ್ತಿವೆ. ಅಲ್ಲದೆ ಜಿಲ್ಲೆಯಲ್ಲಿ ಬಿಜೆಪಿಯ 5 ಶಾಸಕರು, ಓರ್ವ ಸಚಿವ ಹಾಗೂ ಸಂಸದರು, ಸ್ಪೀಕರ್ ಇದ್ದಾರೆ. ಅವರೆಲ್ಲರ ಪರಿಶ್ರಮದಿಂದ ಈ ಬಾರಿ ನನ್ನ ಗೆಲುವಿಗೆ ಯಾವುದೇ ತೊಂದರೆಯಿಲ್ಲ ಎಂದರು. ಕಳೆದ ಚುನಾವಣೆಯಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿರದ ಸಂದರ್ಭದಲ್ಲಿ ಸ್ಪರ್ಧಿಸಿ 1005 ಮತಗಳನ್ನು ಪಡೆದು ಪರಾಭವಗೊಂಡಿದ್ದೆ. ಈ ಬಾರಿ ಮೀನುಗಾರ ಸಮುದಾಯದಿಂದ ಬಂದವನಾದ ನನಗೆ ಮತ್ತೊಮ್ಮೆ ಅವಕಾಶ ನೀಡಿದೆ. ಈ ಚುನಾವಣೆಯಲ್ಲಿ ಖಂಡಿತವಾಗಿ ಗೆಲುವು ಸಾಧಿಸಲಿದ್ದೇನೆ. ಸದಾ ಮೀನುಗಾರರ ಒಳಿತು ಬಯಸುತ್ತಾ ಬಂದಿರುವ ನನಗೆ ಸಾಗರಮಾಲಾ ಯೋಜನೆ ಹಿನ್ನಡೆ ಆಗೋದಿಲ್ಲ ಎಂದರು.
MLC, ಒಬ್ಬ ಸ್ಪೀಕರ್ ಆಗಿ ನಮ್ಮ ಜಿಲ್ಲೆಗೆ ಎಲ್ಲ ಹುದ್ದೆಗಳು ತುಂಬಿದೆ. ಅದರಲ್ಲಿ ಖಾಲಿ ಒಂದು MLC ಹುದ್ದೆ ಮಾತ್ರ ನಮ್ಮ ಜಿಲ್ಲೆಗೆ ಇನ್ನೂ ಆಗಿಲ್ಲ. ಇವತ್ತಿನ ದಿವಸದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾದ ನಾನು ಗಣಪತಿ ಉಳ್ವೇಕರಿಗೆ ನಮ್ಮ ಪಕ್ಷದ ಸಂಘಟನೆಯಲ್ಲೂ ಮತ್ತು ಎಲ್ಲ ಹಿರಿಯ ಕಿರಿಯ ನಾಯಕರಲ್ಲೂ ಕೂಡ ನನಗೆ MLC ಆಗಿ ಮಾಡ್ತಾರೆ.
ಇನ್ನು ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಅಭ್ಯರ್ಥಿ ಹೆಸರು ಘೋಷಣೆಯಾಗುವ ಮೊದಲು 21 ಜನ ಆಕಾಂಕ್ಷಿಗಳ ಪಟ್ಟಿಯಲ್ಲಿದ್ದರು. ಕೊನೆಯಲ್ಲಿ ಗಣಪತಿ ಉಳ್ವೇಕರ್ ಅಭ್ಯರ್ಥಿ ಎಂದು ಘೋಷಣೆಯಾದ ನಂತರ ಉಳಿದ ಆಕಾಂಕ್ಷಿಗಳು ಒಗ್ಗಟ್ಟಾಗಿ ಇವರ ಜೊತೆ ಕೈಜೋಡಿಸಿ ಚುನಾಯಿತ ಪ್ರತಿನಿಧಿಗಳ ಸಂಪರ್ಕ ಮಾಡಿ ನಮ್ಮ ಅಭ್ಯರ್ಥಿ ಪರ ಮತ ಚಲಾಯಿಸಲು ಕೆಲಸ ಮಾಡ್ತಿದ್ದಾರೆ. ಈ ಮೊದಲು ಆಕಾಂಕ್ಷಿಗಳೇ ಆಗಿದ್ದ ಕುಮಟಾದ ನಾಗರಾಜ್ ನಾಯ್ಕ್ ತೋರ್ಕೆ, ಭಟ್ಕಳದ ಗೋವಿಂದ್ ನಾಯ್ಕ್ ಜಿಲ್ಲೆಯಾದ್ಯಂತ ಪ್ರವಾಸ ಕೈಗೊಂಡು ನಮ್ಮ ಅಭ್ಯರ್ಥಿಯ ಗೆಲುವಿಗೆ ಶ್ರಮಿಸುತ್ತಿದ್ದಾರೆ ಎಂದು ಹೇಳಿದರು. ಕುಮಟಾ ಹಾಗೂ ಹೊನ್ನಾವರ ತಾಲೂಕಿನ ಬಹುತೇಕ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಕಾರ್ಯಕರ್ತರು ಸದಸ್ಯರಾಗಿದ್ದಾರೆ. ಕುಮಟಾ ಪುರಸಭೆಯಲ್ಲಿ 23 ಸ್ಥಾನದಲ್ಲಿ 16 ಸ್ಥಾನ ಬಿಜೆಪಿ ಸದಸ್ಯರಿದ್ದಾರೆ. ಹೊನ್ನಾವರ ಪಟ್ಟಣ ಪಂಚಾಯತ್ದಲ್ಲಿ 20 ಸ್ಥಾನದಲ್ಲಿ 12 ಸ್ಥಾನ ಬಿಜೆಪಿ ವಶದಲ್ಲಿದೆ. ಇವೆಲ್ಲವನ್ನ ಗಮನಿಸಿದ್ರೆ ನಮ್ಮ ಅಭ್ಯರ್ಥಿ ಗೆಲ್ಲಲು ಯಾವುದೇ ರೀತಿಯ ತೊಂದರೆ ಇಲ್ಲ ಎಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದರು.
ಟಿಕೆಟ್ ಅನ್ನ ಬಯಸಿದ್ರು. ಕೊನೆಯದಾಗಿ ಗಣಪತಿ ಉಳ್ವೇಕರ್ ಅವರನ್ನ ನಮ್ಮ ಪಕ್ಷ ನಿಲ್ಲಿಸೋದ್ರ ಬಗ್ಗೆ ನಿರ್ಧಾರವನ್ನ ಮಾಡ್ತು. ಆಮೇಲೆ ನಮ್ಮ ಪಕ್ಷದ ಆಕಾಂಕ್ಷಿಗಳು ಪ್ರತಿಯೊಬ್ಬರು ಗಣಪತಿ ಉಳ್ವೇಕರ್ ಜೊತೆ ಇವತ್ತು ಸಾಥ್ ಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾನು ಈ ಒಂದು ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಉದಾಹರಣೆಗಾಗಿ ನಮ್ಮ ನಾಗರಾಜ್ ನಾಯ್ಕ್ ತೊರ್ಕೆ ಅವರು ಆಕಾಂಕ್ಷಿ ಆಗಿದ್ರು ಮತ್ತು ಗೋವಿಂದ್ ನಾಯ್ಕರು ಇಲ್ಲೇ ಇದ್ದಾರೆ ಇಬ್ರು. ಹೀಗೆ 21 ಆಕಾಂಕ್ಷಿಗಳು ಇವತ್ತು ತಾವೆಲ್ಲ ನೋಡ್ತಾ ಇದ್ರಿ. ನಾಗರಾಜ್ ನಾಯ್ಕರು ಕಾರವಾರ ನಮ್ಮ ವಕೀಲರು, ನಮ್ಮ ಪಕ್ಷದ ವಕ್ತಾರರು.
ಬಿಜೆಪಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್ ಮಾತನಾಡಿ, ಚುನಾಯಿತ ಪ್ರತಿನಿಧಿಗಳ ಪ್ರತಿನಿಧಿ ಆಯ್ಕೆ ಮಾಡುವ ಪರಿಷತ್ ಚುನಾವಣೆಯಲ್ಲಿ ಹೆಚ್ಚಿನ ಸಂಖ್ಯೆಯ ಚುನಾಯಿತ ಸದಸ್ಯರು ಬಿಜೆಪಿ ಪರ ಬೆಂಬಲಿಸಿದ್ದಾರೆ. ಪ್ರತಿ ಭಾಗದಲ್ಲಿಯೂ ನಮ್ಮ ಪರ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ. ನಾಮಪತ್ರ ಸಲ್ಲಿಸಿದ ನಂತರ 25ನೇ ಪ್ರಚಾರ ಸಭೆ ಇದಾಗಿದ್ದು, ಬಿಜೆಪಿ ಸದಸ್ಯರ ರೀತಿಯಲ್ಲಿ ಪಕ್ಷೇತರ ಸದಸ್ಯರು ನಮ್ಮ ಕಡೆ ವಾಲ್ತಿದ್ದಾರೆ. ಈ ಬಾರಿಯ ಪರಿಷತ್ ಚುನಾವಣೆಯಲ್ಲಿ ಬಿಜೆಪಿ ಸಾಧನೆ ಮಾಡಲಿದೆ ಎಂದರು.
ZP member ಇಲ್ಲದಾಗ ಶಾಸಕರೇ ಅದನ್ನು ನಿರ್ವಹಿಸಬೇಕಾಗ್ತದೆ ಆಗಿರುವಂತದ್ದು ಒಂದು ಪದ್ಧತಿ, ಅದು ಪ್ರಕ್ರಿಯೆ. ಪಂಚಾಯತ್ ಪಂಚಾಯತ್ ನೇರವಾಗಿ ಅನುದಾನ ಬರ್ತಾ ಇದೆ.
ಮಂಡಲಾಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗೋವಿಂದ್ ನಾಯ್ಕ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹಾಗೂ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಗಜಾನನ್ ಪೈ, ಪ್ರಮುಖರಾದ ನಾಗರಾಜ್ ನಾಯ್ಕ್ ತೋರ್ಕೆ, ಜಿಐ ಹೆಗಡೆ, ಜಿಲ್ಲಾ ಯುವ ಮೋರ್ಚಾ ಪ್ರಮುಖ ಪ್ರೊಫೆಸರ್ ಎಂಜಿ ಭಟ್, ಸಹ ಪ್ರಭಾರಿ ಎನ್ಎಸ್ ಹೆಗಡೆ ಸೇರಿದಂತೆ ಮತ್ತಿತರರು ಇದ್ದರು.
ಮೊಬೈಲ್ ಕ್ಲಿನಿಕ್, ಉತ್ಕೃಷ್ಟ ಹೊಸ ವಿನ್ಯಾಸದ ಹಾಗೂ ನವನವೀನ ಮಾದರಿಯ ಮೊಬೈಲ್ಗಳು ನಮ್ಮಲ್ಲಿ ಲಭ್ಯ. Samsung, Oppo, Vivo, iPhone, Nokia, OnePlus, Realme ಸೇರಿದಂತೆ ವಿವಿಧ ಬ್ರ್ಯಾಂಡ್ನ ಮೊಬೈಲ್ಗಳು ಅತ್ಯಾಕರ್ಷಕ ಬೆಲೆಯೊಂದಿಗೆ ಆನ್ಲೈನ್ ಮಾರುಕಟ್ಟೆಗೆ ಸವಾಲೊಡ್ಡುವ ದರದಲ್ಲಿ ಮತ್ತು ಖಚಿತವಾದ ಉಡುಗೊರೆಯೊಂದಿಗೆ ಲಕ್ಕಿ ಡ್ರಾ, ಕ್ಯಾಶ್ ಬ್ಯಾಕ್ ನಿಮ್ಮ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಎಲ್ಲಾ ಮಾದರಿಯ ಮೊಬೈಲ್ಗಳಿಗೆ ಫೈನಾನ್ಸ್ ಸೌಲಭ್ಯ, 0% ರಷ್ಟು ಡೌನ್ ಪೇಮೆಂಟ್ನಲ್ಲಿ. ಗ್ರಾಹಕರಿಗೆ ಎಲ್ಲಾ ಪ್ರೀಮಿಯಂ ಮಾದರಿಯ ಲೈವ್ ಡೆಮೋದ ಸೌಲಭ್ಯ. ಇದು ನಿಮ್ಮ ಕಾರವಾರದ ಅತಿ ದೊಡ್ಡ ಮೊಬೈಲ್ ಶೋರೂಮ್ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಇಂದೇ ಭೇಟಿ ನೀಡಿ. ಮೊಬೈಲ್ ಕ್ಲಿನಿಕ್, ಡಾಕ್ಟರ್ ಕಮಲಾಕರ್ ರಸ್ತೆ, ಬಿಎಸ್ಎನ್ಎಲ್ ಕಚೇರಿ ಎದುರು, ಕಾರವಾರ. ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ 25%ರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ 30%ರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.